ANMR ನ್ಯೂಸ್ಗೆ ಸ್ವಾಗತ. ಸಮಸ್ತ ನಾಡಿನ ಜನತೆಗೆ ಹಾಗೂ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ರಾಜ್ಯದ ಉನ್ನತ ಶಿಕ್ಷಣ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಡಾಕ್ಟರ್ MC Sudhakar ಅವರ ಪರವಾಗಿ ಗಣೇಶ ಚತುರ್ಥಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಗಣೇಶ ಚತುರ್ಥಿಯ ವಿಶೇಷ ಸಂದರ್ಭದಲ್ಲಿ ಗಣಪ ನಿಮಗೆ ಸಕಲ ಐಶ್ವರ್ಯ, ಆರೋಗ್ಯ ನೀಡಿ ಎಲ್ಲರನ್ನು ಹಾರೈಸಲಿ ಎಂದು ಸಚಿವರ ಪರವಾಗಿ ಶುಭ ಕೋರುವವರು ಎಸ್ ರವಿ, ಯುವ ಮುಖಂಡರು, ವೆಂಕಟಗಿರಿಕೋಟೆ, ಚಿಂತಾಮಣಿ.
ಈಗ ತಾವೆಲ್ಲರೂ ಬಂದಿರತಕ್ಕಂಥದ್ದು ಸಂತೋಷ. ಈಗ ತಾವೆಲ್ಲರೂ ನಮ್ಮ ಅಭಿಪ್ರಾಯ ಹೇಳಿದ್ದೀರ. ಈಗಾಗಲೇ ನಾನು ಹಲವಾರು ಸಮಾರಂಭಗಳಲ್ಲಿ ಹೇಳಿದ್ದೀನಿ, ರೈತರ ಅಭಿಪ್ರಾಯದ ವಿರುದ್ಧವಾಗಿ ನಾವು ಏನು ಈ ರೀತಿಯಾಗಿರುವಂಥ ಕೈಗಾರಿಕೆ ಮಾಡತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ರೈತರ ಒಟ್ಟಾರೆ ಬಹುಸಂಖ್ಯಾತ ರೈತರು, 85%ಕ್ಕಿಂತ ಹೆಚ್ಚು ಜನ ರೈತರ ಅಭಿಪ್ರಾಯದ ವಿರುದ್ಧವಾಗಿ ನಾವು ಮಾಡೋದಿಲ್ಲ ಅನ್ನತಕ್ಕಂಥ ಮಾತನ್ನು ನಾನು ಹಿಂದೆನೂ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಈಗ ಎಲ್ಲರಿಗೂ ತಮ್ಮ ಅಭಿಪ್ರಾಯ ಹೇಳುವಂಥದ್ದಕ್ಕೆ ಹಕ್ಕಿದೆ. ಕೊಡ್ತೀವಿ ಅಂತ ಹೇಳೋರ್ಗೂ ಹಕ್ಕಿದೆ, ಕೊಡಲ್ಲ ಅಂತ ಹೇಳೋರ್ಗೂ ಹಕ್ಕಿದೆ. ಈಗ ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ನಾನು, ಜಗ್ಗನಕೋಟೆಯಲ್ಲಿ ನಾವು ರೈತರ ಸಭೆ ಮಾಡ್ತೀವಿ. ಸ್ಥಳೀಯ ಶಾಸಕರು ಕೂಡ ಹೇಳಿದ್ದಾರೆ, ಅಲ್ಲೇ ಸಭೆ ಮಾಡೋಣ, ರೈತರ ಅಭಿಪ್ರಾಯ ಪಡೆಯೋಣ ಅಂತ ಅವರು ಹೇಳಿದ್ದಾರೆ. ಬೇರೆ ಬೇರೆ ಎಲ್ಲರೂ ಮುಖಂಡರು ಹೇಳಿದ್ದಾರೆ. ಎಲ್ಲರೂ ಅಭಿಪ್ರಾಯ ನಾವು ಅಲ್ಲಿ ಯಾರು ಸುಮಾರು 2383 ಖಾತೆದಾರರಿದ್ದಾರೆ. ಅವರ 1800 ಪಾಣಿ RTCಗಳಿದ್ದಾವೆ, 1800, 1080 ಚಿಲ್ಲರೆ ಪಾಣಿಗಳಿದ್ದಾವೆ, RTCಗಳಿದ್ದಾವೆ. 2300 ಚಿಲ್ಲರೆ ರೈತರು ಏನು ಇವತ್ತು ಪಾಣಿ ಏನು ಇರ್ತಕ್ಕಂಥವ್ರು. ಈಗ ಅವರೆಲ್ಲರನ್ನೂ ಕರೆಸುವಂಥದ್ದು ಮಾಡಬೇಕು ಅಂತೇಳಿ ಅವರೆಲ್ಲರ ಅಭಿಪ್ರಾಯ ಕೊಡಬೇಕು ಅಂತಕ್ಕಂಥದ್ದಿದೆ. ಈಗ ಏನು ತಾವು ಅರ್ಜಿ ಕೊಟ್ಟಿದ್ದೀರಾ, ಫಲವತ್ತಾದ ಭೂಮಿ, ಈಗ ಉದಾಹರಣೆಗೆ ಊರಿಗೆ ಹೊತ್ಕೊಂಡು ಬೋರ್ ಹಾಕೊಂಡು ಬೆಳೆ ಇಟ್ಟಿರ್ತಕ್ಕಂಥದ್ದು, ಊರಿಗೆ ಅಟ್ಯಾಚ್ ಇರುವಂಥದ್ದು, ಗಡಿಯಲ್ಲಿ ಬರುವಂಥದ್ದು, ಏನು ಬೌಂಡ್ರಿ ಇದೆ, ಈಗ ಕೈಗಾರಿಕಾ ಪ್ರದೇಶ ಗುರುತಿಸಿದ್ದಾರೆ, ಆ ಬೌಂಡ್ರಿ ಬರುವಂಥದ್ದಕ್ಕೆ ಖಂಡಿತ ಅದನ್ನ ನಾವು ಅದಕ್ಕೆ ಅಬ್ಜೆಕ್ಷನ್ ಕೊಟ್ಟರೆ, ಈ ಥರ ಗಡಿ ಇದೆ, ಈ ಥರ ಸೈಡಲ್ಲಿ ಇದೆ ಅಂದರೆ ಅದನ್ನು ಪರಿಗಣಿಸುವಂಥದ್ದಕ್ಕೆ ಅವ್ರಿಗೆ ಅದಕ್ಕೆ ಅವಕಾಶ ಇದೆ, ಇಲಾಖೆಯಲ್ಲಿ ಪರಿಗಣಿಸುವಂಥದ್ದಕ್ಕೆ ಅವಕಾಶ ಇದೆ.
ಅದನ್ನ ಅವರು ಅದನ್ನ ಪರಿಶೀಲನೆ ಮಾಡಿ ಅದನ್ನು ಪರಿಗಣಿಸ್ತಾರೆ, ಅದು ಯಾವ ರೀತಿ ಅಂತ. ಮಧ್ಯ ಮಧ್ಯದಲ್ಲಿ ಅಕಸ್ಮಾತ್ ಆ ರೀತಿ ಇದ್ದಾಗ ಸ್ವಲ್ಪ ಕಷ್ಟ ಆಗ್ಬೋದು. ಈಗ ಭೂಮಿ ಜಾಗದಲ್ಲಿ ಮಧ್ಯದಲ್ಲಿ ಬಂದಾಗ ನಾಳೆ ಎಲ್ಲರಿಗೂ ತೊಂದರೆ ಆಗುತ್ತೆ, ಅದು ಅವ್ರಿಗೂ ನಿಮಗೂ ತೊಂದರೆ ಆಗುತ್ತೆ, ಅವ್ರಿಗೂ ತೊಂದರೆ ಆಗುತ್ತೆ. ಸೈಡಲ್ಲಿ ಇದ್ರೆ ಆ ಕಡೆ ಸೈಡಲ್ಲಿ ಇದ್ದಾಗ, ಅಂತ ಕಡೆ ಇದ್ದಾಗ ಅಂಥದ್ದು ಅವ್ರು ಬಿಡುವಂಥದ್ದನ್ನು ಬಿಟ್ಟಿದ್ದಾರೆ. ಈಗ ನಮ್ಮ ಮಸ್ತೇನಹಳ್ಳಿಯಲ್ಲಿ ಕೂಡ ಸೈಡಲ್ಲಿ ಇರುವಂಥದ್ದು ಭೂಮಿಗಳೆಲ್ಲ ಬಿಟ್ಟಿರುವಂಥದ್ದು ಇದೆ, ಇಲ್ಲ ಅಂತಿಲ್ಲ. ಅದು ಅಂತಿಮ ತೀರ್ಮಾನ ಆದಾಗ ನೀವು ಅಬ್ಜೆಕ್ಷನ್ ಕೊಡೋದಕ್ಕೆ ಅವಕಾಶ ಇದೆ, ಅದು ಕೊಡಿ, ಅದು ನಮ್ದೇನು ಅಭ್ಯಂತರ ಇಲ್ಲ. ಈಗ ದೇವಸ್ಥಾನಗಳು ಈ ತರ ಇಂಥವೆಲ್ಲ ಕೈ ಬಿಡ್ತಾರೆ. ದೇವಸ್ಥಾನಗಳು, ಸ್ಮಶಾನಗಳು ಇಂಥವೆಲ್ಲ ಯಾವುದು ಆ ಥರ ಸೇರಿಸಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಸೇರಿಸುವಂಥದ್ದಿದ್ರೆ ಸೇರಿಸಿದ್ರೆ ಅದನ್ನ ಕೈ ಬಿಡುವಂಥದ್ದು ಮಾಡ್ತಾರೆ. ಅದರಿಂದ ಇವತ್ತು ಪರಿಹಾರದ ಬಗ್ಗೆ ಹೇಳಿದ್ರು, ಈಗ ಉದ್ಯೋಗದ ಬಗ್ಗೆ ಪಾಪ ಹುಡುಗರು ಮಾತಾಡಿದ್ರು. ಖಂಡಿತ ಇವತ್ತು ಅವ್ರು ಹೇಳಿದಾಗೆ ಬಹಳಷ್ಟು ಜನ ಯುವಕರು, ಯುವಕರು ಯುವತಿಯರು, ವಿದ್ಯಾವಂತರು ಇವತ್ತು ಉದ್ಯೋಗ ಇಲ್ದಿರ ಇವತ್ತು ವ್ಯವಸಾಯದಲ್ಲಿ ಇವತ್ತು ಲಾಭ ಇಲ್ಲ, ಇವತ್ತು ಮಳೆ ಕಮ್ಮಿ ಆಗಿದೆ, ನಮ್ಮ ಭಾಗದಲ್ಲಿ ಅಂತರ್ಜಲ ಕುಗ್ಗೋಗಿದೆ. ಇವೆಲ್ಲ ಆಗಿರುವಂಥ ಸಂದರ್ಭದಲ್ಲಿ ಏನೋ ಒಂದು ಕೈಗಾರಿಕೆ ಬಂದ್ರೆ ಒಂದು ಸಣ್ಣ ಉದ್ಯೋಗ ಮಾಡ್ಬೋದು, ಇಲ್ಲ ಏನೋ ಒಂದು ಅಂಗಡಿನೋ ಮತ್ತೊಂದು ತಕೊಂಡು ವ್ಯಾಪಾರ ಆಗುತ್ತೆ, ಜನಸಂದಣಿ ಜಾಸ್ತಿ ಆಗುತ್ತೆ, ವಹಿವಾಟುಗಳು ಜಾಸ್ತಿ ಆಗುತ್ತೆ, ಆ ಭಾಗ ಒಂದು ಮಟ್ಟದಲ್ಲಿ ಆಗ್ತದೆ. ಆ ಕಾರಣಕ್ಕಾಗಿ ಇವತ್ತು ನೀವು ಹೇಳ್ತಾ ಇರ್ತಕ್ಕಂಥದ್ದೆಲ್ಲ ಬಹಳ ಸೂಕ್ತವಾಗಿದೆ. ಪರಿಹಾರದ ವಿಚಾರದಲ್ಲಿ ಬಂದಾಗ ಈಗ ಅವ್ರು ಹೇಳಿದ್ರು, ಯಜಮಾನರು ಮಾತಾಡಿದ್ರು, ಈಗ ಬೇರೆ ಕಡೆ ನಮಗೆ ಜಾಸ್ತಿ ಆಗುತ್ತೆ ಬೆಲೆ ಇವತ್ತೆಲ್ಲ. ಈಗ ಬೆಂಗಳೂರಿನಲ್ಲಿ ಏರ್ಪೋರ್ಟ್ನಲ್ಲಿ ಮಾಡುವಂಥವ್ರು ಈ ಕಡೆ ನಮ್ಮ ಭಾಗದಲ್ಲಿ ಅಲ್ಲಿ ಇಲ್ಲಿ ಬಂದು ತಗೊಂಡ್ರು, ಈಗ ಈ ಭಾಗದಲ್ಲೂ ರೇಟ್ ಜಾಸ್ತಿ ಆಗಿದೆ. ಈಗ ಏನು ಸರ್ಕಾರ ಹೋದ ವರ್ಷ ಬೆಲೆ ಅದನ್ನ ಏನು ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡ್ತು, ಅದ್ರ ಮೇಲೆ ನೇರವಾಗಿ 4 ಪಟ್ಟು ಕೊಡ್ತಾರೆ. ಅದಕ್ಕೆ ಟ್ಯಾಕ್ಸ್ ಇಲ್ಲ, ಸಂಪೂರ್ಣವಾಗಿ ಇನ್ಕಮ್ ಟ್ಯಾಕ್ಸ್ ಇಲ್ಲ, ಏನೂ ಟ್ಯಾಕ್ಸ್ ಇಲ್ಲ ಅದಕ್ಕೆ. ನೀವು ಬೇರೆ ಕಡೆ ಭೂಮಿ ಖರೀದಿ ಮಾಡಕ್ ಹೋದಾಗ ಅದಕ್ಕೆ ಏನೋ ಇದು ಇಲ್ಲ, ಏನೋ ನಿಮಗೆ ಸ್ಟ್ಯಾಂಪ್ ಡ್ಯೂಟಿ ಇರಲ್ಲ. ಆಮೇಲೆ ಅದ್ರ ಮೇಲೆ ಜಿಲ್ಲಾಧಿಕಾರಿಗಳು ಏನೀಗ ಪರಿಹಾರ ಅವರು ನಿಗದಿ ಮಾಡ್ತಾರೆ, ಅದ್ರ ಮೇಲೆ ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಇದೆ. ನಿಮ್ಮನ್ನೆಲ್ಲ ರೈತರ ಅಭಿಪ್ರಾಯಗಳೆಲ್ಲ ತಗೊಂಡು ಮತ್ತೆ ಅದ್ರ ಮೇಲೆ ಹೆಚ್ಚು ಮಾಡುವಂಥದ್ದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಅವಕಾಶ ಇದೆ. ಅದು ಒಂದೊಂದು ಊರಲ್ಲಿ ಒಂದೊಂದು ರೀತಿ ರೇಟ್ ಇದೆ. ಕೆಲವು ಒಳಗಡೆ ಇರೋ ಊರುಗಳಲ್ಲಿ ಕಮ್ಮಿ ಇದೆ, ಕೆಲವು ಕಡೆ ಈ ಕಡೆ ರಸ್ತೆಗಿರೋ ಕಡೆ ಜಾಸ್ತಿ ಇದೆ. ಅದರಿಂದ ಇದನ್ನೆಲ್ಲವನ್ನ ರೈತರ ದೃಷ್ಟಿಯಲ್ಲಿ ನಾವು ಖಂಡಿತ ಎಷ್ಟು ಇದನ್ನ ಹೆಚ್ಚು ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಮಾಡುವಂಥದ್ದಕ್ಕೆ ನಾವು ರೆಡಿ ಇದ್ದೀವಿ. ಆದ್ರೆ ಈಗೇನು ತಾವು ಬಂದಿದ್ದೀರಾ, ತಮ್ಮ ಅಭಿಪ್ರಾಯ ಹೇಳಕ್ ಬಂದಿದ್ದೀರಾ. ಯಾಕಂದ್ರೆ ನಾನು ಮೊನ್ನೆ ನೋಡಿದೆ, ಇಲ್ಲಿ ನಮಗೆ ಅಧಿಕಾರಿಗಳು ಕೆಲವರು ಹೇಳಿದ್ರು, ಏನೋ ವಾಟ್ಸಪ್ಪಲ್ಲಿ ಹಾಕಿದ್ರಂತೆ, ಅವರೇನೋ ಬೇರೆಯವರೆಲ್ಲ ಅದಕ್ಕೆ ವಿರೋಧ ಮಾಡ್ತಿದ್ದವರು ನಮ್ಗೆ ಹೇಳಿಲ್ಲ ಮಾಡಲಿಲ್ಲ ಅಂತೇಳಿ. ಈಗಿದು ನಾವು ಅಧಿಕೃತವಾಗಿ ನಿಮ್ಗೆ ಕರೆದಿರ್ತಕ್ಕಂಥ ಸಭೆ ಅಲ್ಲ. ನಾವು ಅಧಿಕೃತವಾಗಿ ರೈತರ ಸಭೆ ನಾವು ಏನು ನಾನು ಹಿಂದೆ ಅವ್ರು ಬಂದಾಗ ಮಾತು ಕೊಟ್ಟಿದ್ದೀನಿ, ಇಲ್ಲಿ ಬಂದಾಗ ಹೇಳ್ತಾ ಇದ್ದೀವಿ. ನಾವು ಜಗಂಕೋಟೆಯಲ್ಲಿ ನಾವು ಎಲ್ಲರೂ ಅಲ್ಲಿ ಬಂದು ಅಲ್ಲಿ ರೈತರ ಸಭೆಯಲ್ಲಿ ಬಂದು ಅಲ್ಲಿ ತೀರ್ಮಾನ ಮಾಡೋಣ, ಏನು ಅಭಿಪ್ರಾಯ ತಗೊಳ್ಳೋಣ. ಯಾರು ನಿಜವಾಗ್ಲೂ ರೈತರಿದ್ದಾರೆ, ಯಾರ್ದು ಪಾಣಿ ಇದೆ, ಯಾರು ನಿಜವಾಗ್ಲೂ ಇದರಲ್ಲಿ ಭೂಮಿ ಕಂಡಿರ್ತಕ್ಕಂಥ ರೈತರಿದ್ದಾರೆ, ಅವರು ಅಲ್ಲಿ ಬಂದು ಅವರ ಅಭಿಪ್ರಾಯಗಳು ಹೇಳ್ಬೋದು. ಅದರಲ್ಲಿ ಹೆಚ್ಚಿನ ಸಂಖ್ಯೆ ಏನು ನಾವು ಹೇಳಿದ್ವಿ, 75%ಗಿಂತ ಹೆಚ್ಚು ಜನ ರೈತರು ಕೊಡಲ್ಲ ಅಂದಾಗ ಖಂಡಿತ ಸರ್ಕಾರ ಮಣ್ಣು ಏನೋ ತನವನ್ನ ತೋರಿಸ್ತಕ್ಕಂಥ ಕೆಲಸ ಮಾಡೋದು, ರೈತರ ಅಭಿಪ್ರಾಯ ವಿರುದ್ಧವಾಗಿ ನಾವು ಮಾಡೋದಿಲ್ಲ. ರೈತರು ಇವತ್ತು ಬೆಲೆ ನಿಮಗೆ ಹೆಚ್ಚು ಬೆಲೆ ಕೊಡಿ ಅಂತ ಕೇಳೋದ್ರಲ್ಲಿ ಅರ್ಥ ಇದೆ, ತಪ್ಪೇನಿಲ್ಲ. ಖಂಡಿತ ನೀವು ಭೂಮಿ ಕಳ್ಕೊಳ್ತೀರಾ, ಭೂಮಿ ಮತ್ತೆ ಬೇರೆ ಕಡೆಗಳು ಭೂಮಿ ಬೆಲೆ ಜಾಸ್ತಿ ಆಗ್ತಾ ಇದೆ, ಇವೆಲ್ಲ ನಮಗೂ ಗೊತ್ತಿದೆ, ನಾವು ನೋಡ್ತಾ ಇದ್ದೀವಿ, ನಮ್ಮ ಕಣ್ಣು ಮುಂದೆ ಎಲ್ಲ ಆಗ್ತಾ ಇದೆ, ಅವೆಲ್ಲ ನಾವು ಒಪ್ಕೊಳ್ತೀವಿ, ಅದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಅದರಿಂದ ಇವತ್ತು ತಾವೆಲ್ಲರೂ ಇವತ್ತು ಅಭಿವೃದ್ಧಿ ಆಗಬೇಕು, ಕೈಗಾರಿಕೆಗಳಾಗಬೇಕು, ನಮ್ಮ ಮಕ್ಕಳಿಗೆ ಉದ್ಯೋಗಗಳು ಸಿಗಬೇಕು ಅಂತಕ್ಕಂಥ ಏನು ಆಲೋಚನೆ ಇದೆಯಲ್ಲ, ಬಹುಶಃ ಇದು ಒಂದು ಸಮಾಜದಲ್ಲಿ ಒಂದು ದೊಡ್ಡ ಮಟ್ಟದ ಪರಿವರ್ತನೆ ಇದೆ. ಇವತ್ತು ವಸ್ತುಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ಹಿಂದೆನೂ ಅಷ್ಟೇ, ಇವತ್ತು ವಿದ್ಯಾಭ್ಯಾಸ ಇರಬೇಕು, ಜೊತೆಗೆ ಕೃಷಿ ಪದ್ಧತಿಗಳಲ್ಲಿ ಬದಲಾವಣೆ ಆಗಬೇಕು, ಕೈಗಾರಿಕೀಕರಣ ಆಗಬೇಕು, ಎಲ್ಲ ಒಟ್ಟಿಗೆ ಇದ್ರೆ ಮಾತ್ರ ಈಗ ಉದ್ಯೋಗ ಸಿಗಬೇಕು. ನಮ್ಮ ಮಕ್ಕಳನ್ನ ಓದಿಸ್ಬಿಟ್ಟು ಉದ್ಯೋಗ ಸಿಗ್ಬೇಕಂದ್ರೆ ಕೈಗಾರಿಕೆಗಳು ಸ್ಥಾಪನೆ ಆದ್ರೆ ತಾನೇ ಉದ್ಯೋಗ ಕೊಡೋದು. ಮಕ್ಕಳಿಗೆ ಉದ್ಯೋಗ ಸಿಗ್ಬೇಕಂದ್ರೆ ಸಿಗೋಕೆ ಆಗೋದಿಲ್ಲ. ಅದರಿಂದ ಇವೆಲ್ಲ ಒಂದಕ್ಕೊಂದು ಜೋಡಣೆ ಆಗಿರ್ತದೆ. ಆಮೇಲೆ ಕೈಗಾರಿಕೆಗೆ ಭೂಮಿ ಕಳ್ಕೊಂಡಂಥವ್ರಿಗೆ ಮಕ್ಕಳಿಗೆ ಇವತ್ತು ಯಾವ ವಿದ್ಯಾರ್ಹತೆ ಇರ್ತದೆ, ಯಾವ ವಿದ್ಯಾರ್ಹತೆ ಮೇಲೆ ಅವರಿಗೆ ಉದ್ಯೋಗ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು KDBಯಲ್ಲಿ ಸ್ಪಷ್ಟವಾದಂಥ ಇದಿದೆ, ಮಾರ್ಗಸೂಚಿಗಳಿದ್ದಾವೆ. ಅವರು ಕೈಗಾರಿಕೆಗಳವರು ಒಂದು ಉದ್ಯೋಗ ಕೊಡಲೇಬೇಕು ಅಂತಕ್ಕಂಥದ್ದು ಇದೆ. ಅಂದ್ರೆ ಆ ಒಂದು ವಿದ್ಯಾರ್ಹತೆ ಇದ್ದು ಅವರಲ್ಲಿ ಫ್ಯಾಕ್ಟ್ರಿಯಲ್ಲಿ ಆ ವಿದ್ಯಾರ್ಹತೆಗೆ ಅನುಗುಣವಾಗಿ ಉದ್ಯೋಗ ಕೊಡಬೇಕು ಅಂತಕ್ಕಂಥದ್ದು. ಇಲ್ಲ ನಮ್ಮ ಮಕ್ಕಳು ವಿದ್ಯಾರ್ಹತೆಗೆ ಏನು ಕೊಡ್ಬೇಕು, ಒಂದೊಂದ್ಸತಿ ಏನಾಗುತ್ತೆ, ಕೆಲವು ಸಂದರ್ಭದಲ್ಲಿ ನಾವು ಓದ್ದಿರೋ ಅಥವಾ ನಮ್ಮ ವಿದ್ಯಾರ್ಹತೆ ಕಮ್ಮಿ ಇದ್ದು ಅವರು ದೊಡ್ಡ ಮಟ್ಟದ ಉದ್ಯೋಗ ಕೊಡೋಕೆ ಸಾಧ್ಯ ಆಗದೆ ಇರ್ಬೋದು. ಹಂಗಂದ್ಬಿಟ್ಟು ನಾವು ಪಾಪ ರೈತರಿಗೆ ನೀವು ಬೇರೆ ಏನೋ ಸಣ್ಣ ಕೆಲಸ ಮಾಡೋದು ಹೇಳೋಕ್ಕಾಗಲ್ಲ. ಅಂತ ಟೈಮಲ್ಲಿ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಅದರಿಂದ ಇವತ್ತು ಒಟ್ಟಾರೆಯಾಗಿ ಏನಾಗುತ್ತೆ, ಆ ಭಾಗ ಪೂರ್ತಿ ಅಭಿವೃದ್ಧಿ ಆಗುತ್ತೆ, ಬೇರೆ ಬೇರೆ ಚಟುವಟಿಕೆಗಳು ಜಾಸ್ತಿ ಆಗುತ್ತೆ. ಇದು ಒಂದು ವಿಚಾರ. ಇದೇನು PSB company, PSSB company ಇದೆಯಲ್ಲ, ಇದ್ರದ್ದು ನೀವು ದಯವಿಟ್ಟು ಈಗ ಅದೇನೇನು GPAಗಳಾಗಿದ್ದಾವೆ ಇವೆಲ್ಲ ಒಂದು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಡೋಗಿ ಪ್ರತ್ಯೇಕವಾಗಿ ಕೊಡಿ. ಅವರು ಈಗ ಇತ್ತೀಚೆಗೆ ಆಗಿರ್ತಕ್ಕಂಥದ್ದು ಶಿಡ್ಲಘಟ್ಟ ಜಮೀನು ಬೆಂಗಳೂರಿನಲ್ಲಿ ರಿಜಿಸ್ಟರ್ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು ಈಗ ಇತ್ತೀಚೆಗೆ ಕಾವೇರಿ ತಂತ್ರಾಂಶ ಅಂತೇಳಿ ಪೋರ್ಟಲ್ ಅಂತ ಮಾಡಿ ಈಗ ಮಾಡಿದ್ದಾರೆ. ಕಾವೇರಿ ಟೂನಾ? ಅದರಲ್ಲಿ ಬೆಂಗಳೂರಿನಲ್ಲಿ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ರಾಜ್ಯದಲ್ಲಿ ಅಥವಾ ಕೆಲವು ಸೀಮಿತವಾಗಿದೆ ಏರಿಯಾ, ಅಲ್ಲಿ ಮಾತ್ರ ಮಾಡೋದಿತ್ತು. ಮುಂಚೆ ಬರೀ ಬೆಂಗಳೂರಲ್ಲಿ ಮಾತ್ರ, ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಜಮೀನುಗಳಿಗೆ ಸೀಮಿತವಾಗಿ ಬೆಂಗಳೂರಿನಲ್ಲಿ ಎಲ್ಲಾದ್ರೂ ರಿಜಿಸ್ಟರ್ ಮಾಡೋದಕ್ಕೆ ಅವಕಾಶ ಇತ್ತು. ನೀವು ಹೇಳೋ ಥರ 4-5 ವರ್ಷದಿಂದ ಬೆಂಗಳೂರಿನಲ್ಲಿ GPA ಹತ್ರ ಹೋಗಿ ರಿಜಿಸ್ಟರ್ ಮಾಡೋದು ಇವೆಲ್ಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಕಾನೂನು ಬಾಹಿರ ಆಗುತ್ತೆ, ಅದು ಲೀಗಲ್ ಆಗಿ ಅದಕ್ಕೆ ಮಾನ್ಯತೆ ಸಿಗಲ್ಲ. ಆ ಥರ ಇದ್ರೆ ದಯವಿಟ್ಟು ಅದರದ್ದು ಯಾರೇನು PSSB company ಸಮಸ್ಯೆ ಹೇಳ್ತಾ ಇದ್ದೀರಾ, ದಯವಿಟ್ಟು ಅದನ್ನ ದಾಖಲೆಗಳನ್ನ ಸಪ್ರೇಟ್ ಆಗಿ ಒಂದು ನೀವು ಯಾರು ನೋಡಿ, ಇದುವರೆಗೂ ನಾವು ಯಾರು ಈ ಥರ ಆಗಿ ನಾವು ಇದು ಬಂದಿದ್ದಕ್ಕೆ ವಿಷಯ ಆಚೆ ಬಂದಿದೆ. ನನಗಂತೂ ಗೊತ್ತೇ ಇರಲಿಲ್ಲ ಈ ಥರ ಒಂದು ನಡೆದಿದೆ ಅಂತ, ಆಯ್ತಲ್ಲ. ಅದರಿಂದ ಅದು ಕೋರ್ಟಲ್ಲಿ ಏನಾದ್ರು ಮತ್ತೊಂದು ಏನಾದ್ರು ಇದೆ, ಅದನ್ನು ಪರಿಶೀಲನೆ ಮಾಡೋಣ. ಆದ್ರೆ ಏನು ಬಡವರಿಗೆ ಈ ಥರ ಯಾಮಾರಿಸಿ ಎಬ್ಬೆಟ್ಟು ಹಾಕ್ಕೊಂಡು ಮಾಡಿರುವಂಥದ್ದು ಖಂಡಿತ ಅದನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ. ನಾನು DC ಅವ್ರಿಗೆ ಹೇಳ್ತೀನಿ, ಈಗ ಅದು ತಂದು ದಾಖಲೆ ಕೊಡಿ, ಅದನ್ನ ಪರಿಶೀಲನೆ ಮಾಡಿ ಅದನ್ನ ಕಾನೂನು ರೀತಿ ಏನು ನೀವು ಸಲಹೆ ಕೊಡಬೇಕು, ನೀವು ಯಾವ ರೀತಿ ಕಾನೂನು ರೀತಿ ಮುಂದುವರಿಬೇಕು, ಅವೆಲ್ಲವನ್ನ ನಾವು ನಿಮಗೆ ಸಲಹೆಗಳನ್ನ, ನಿಮಗೆ ಸಹಕಾರವನ್ನ ಕೊಡ್ತೀವಿ. ದಯವಿಟ್ಟು ಇದ್ರ ಬಗ್ಗೆ ತಾವು ನಮ್ಮ ಮೇಲೆ ವಿಶ್ವಾಸ ಇಟ್ಕೊಳ್ಳಿ. ಕಾನೂನು ರೀತಿ ಅಂತ ಹೇಳ್ತಾ ಇದ್ದೀನಿ, ಪದೇ ಪದೇ ನಾನು ಹೇಳ್ತಾ ಇದ್ದೀನಿ ಕಾನೂನು ರೀತಿ. ಯಾಕಂದ್ರೆ ಕಾನೂನಿಗಿಂತ ಮೇಲೆ ನಾನು ಇಲ್ಲ, ಯಾರೂ ಇಲ್ಲ. ಕಾನೂನು ವ್ಯಾಪ್ತಿಯಲ್ಲೇ ನಾವು ಹೋರಾಟ ಮಾಡಬೇಕು. ಅದರಿಂದ ಕಾನೂನು ವ್ಯಾಪ್ತಿಯಲ್ಲಿ ಏನೇ ನಿಮ್ಗೆ ಸಲಹೆಗಳು ಕೊಡಬೇಕು, ಏನೇ ನಿಮ್ಗೆ ಮಾರ್ಗದರ್ಶನ ಕೊಡಬೇಕು, ಅವೆಲ್ಲವನ್ನೂ ನಾವು ಕೊಡ್ತೀವಿ. ಅದರಿಂದ ಇವತ್ತು ತಾವೆಲ್ಲರೂ ಬಂದಿದ್ದೀರಾ, ಬಹಳ ಸಂತೋಷ. ಈಗ
ಗ್ರಾಮದಲ್ಲಿ ಕೆಲವರು
ಆ ಥರ ಬೇರೆ ಬೇರೆ ಏನೋ ಪ್ರಯತ್ನಗಳು ಮತ್ತೊಂದು ಹೋರಾಟ ಮತ್ತೊಂದು ಅದ್ರ ಬಗ್ಗೆ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ಅದು ನೀವು ನಿಮ್ಮ ಹುಷಾರಾಗಿ ನೀವು ಏನು ನಿಮ್ಮ ಸ್ವಇಚ್ಛೆ, ಈಗ ಭೂಮಿ ಕೊಡಬೇಕು ಬೇಡ ಅನ್ನೋದು ನಿಮ್ಮ ಸ್ವಇಚ್ಛೆ. ನೀವು ಯಾರೋ ಬಂದು ಒತ್ತಡ ಹಾಕ್ತಾರೆ ಕೊಡಿ ಅಂತೇಳಿ, ಅಥವಾ ಯಾರೋ ಬಂದು ಒತ್ತಡ ಹಾಕ್ತಾರೆ ಕೊಡಬೇಡಿ ಅಂತೇಳಿ ಅಂಥದ್ರಲ್ಲಿ ನಾನು ಏನು ಹೇಳೋಕ್ಕಾಗಲ್ಲ. ಇವತ್ತು ಯಾರು ಆ ಥರ ತಿಳುವಳಿಕೆ ಇಲ್ದಿರ್ತಕ್ಕಂಥವ್ರು ಯಾರು ಜನ ಇವತ್ತಿಲ್ಲ. ಬಹಳ ಪಾಪ ಆಯಪ್ಪ ಆ ಥರ ಹೆಂಗಸರು ಕಷ್ಟದಲ್ಲಿರುವಂಥ ಹೆಂಗಸರು ಆ ಥರ ಕೆಲವರು ಇರ್ಬೋದಿಲ್ಲ ಅಂತ ಹೇಳಲ್ಲ. ಆದರೆ ಬಹುತೇಕ ಸ್ವಲ್ಪ ಹೆಚ್ಚು ಎಲ್ಲ ಜನಕ್ಕೆ ಇವತ್ತು ಭೂಮಿ ಬಗ್ಗೆ ತಿಳುವಳಿಕೆ ಇರುವಂಥವ್ರು ಎಲ್ರಿಗೂ ಇವತ್ತು ಮಾಹಿತಿ ಇದೆ. ಅದರಿಂದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ, ನಿಮ್ಮೆಲ್ಲರಿಗೂ ನಾನು ಧನ್ಯವಾದ. ಇನ್ನೊಂದು ಸಭೆ ಇದೆ, ನಮ್ಮ ಕಾಯ್ತಾ ಇದ್ದಾರೆ ಜಿಲ್ಲಾ ಅಧಿಕಾರಿಗಳು. ನಾನು ಇನ್ನೊಂದು ಸಭೆ ನಾನು ಜಿಲ್ಲಾಧಿಕಾರಿಗಳಿದ್ದೇನೆ. ದಯವಿಟ್ಟು ಊಟದ ವ್ಯವಸ್ಥೆ ಇದೆ ಮೇಲೆ.